ಎಲ್ಲರಿಗೂ ನಮಸ್ಕಾರ. ನಿಮ್ಮ ತಲೆಯಲ್ಲಿ ಒಂದು ಸಖತ್ ಐಡಿಯಾ ಇದೆಯಾ? ಅದ್ಭುತ. ಆದ್ರೆ ಆ ಐಡಿಯಾವನ್ನ ಒಂದು ಯಶಸ್ವಿ ಪ್ರಾಜೆಕ್ಟ್ ಆಗಿ ಬದಲಾಯಿಸೋದು ಹೇಗೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಅದನ್ನೇ ನೋಡೋಣ. ವಾಹ್, ತಲೆಯಲ್ಲಿ ಒಂದು ಬ್ರಿಲಿಯಂಟ್ ಐಡಿಯಾ ಬಂತು ಅಂದ್ರೆ ಆ ಕಿಕ್ಕೇ ಬೇರೆ ಅಲ್ವಾ? ಆದ್ರೆ ಆ ಎಕ್ಸೈಟ್ಮೆಂಟ್ ಸ್ವಲ್ಪ ಕಮ್ಮಿ ಆದ್ಮೇಲೆ ತಲೆಯಲ್ಲಿ ಒಂದೇ ಪ್ರಶ್ನೆ ಓಡಾಡುತ್ತೆ. ಸರಿ, ಐಡಿಯಾತೋ ಬಂತು, ಈಗ ಮುಂದೆ ಏನ್ ಮಾಡೋದು? ಈ ಕನ್ಫ್ಯೂಷನ್ ತುಂಬಾ ಕಾಮನ್. ಒಂದು ಕಹಿ ಸತ್ಯ ಏನಪ್ಪಾ ಅಂದ್ರೆ, ಹುಟ್ಟೋ ಸಾವಿರಾರು ಐಡಿಯಾಗಳಲ್ಲಿ ಹೆಚ್ಚಿನವು ಬರೀ ಐಡಿಯಾಗಳಾಗೇ ಉಳಿದುಬಿಡ್ತವೆ. ಯಾಕೆ? ಯಾಕಂದ್ರೆ ಸಕ್ಸಸ್ ಮತ್ತೆ ಫೇಲ್ಯೂರ್ ಮಧ್ಯೆ ಒಂದು ಸಣ್ಣ ಆದ್ರೆ ತುಂಬಾ ಇಂಪಾರ್ಟೆಂಟ್ ಬ್ರಿಡ್ಜ್ ಇರುತ್ತೆ. ಅದೇ ಒಂದು ಪಕ್ಕಾ ಪ್ಲಾನ್. ಈ ವಿಶ್ಲೇಷಣೆ ಆ ಸಕ್ಸಸ್ಗೆ ಬೇಕಾದ ಬ್ಲೂ ಪ್ರಿಂಟ್ ಅಂತಾನೆ ಹೇಳ್ಬೋದು. ಸರಿ, ಹಾಗಾದ್ರೆ ನಮ್ಮ ಮೊದಲ ಹೆಜ್ಜೆ ಇಡೋಣ. ನೋಡಿ, ಯಾವುದೇ ಕೆಲ್ಸ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಐಡಿಯಾಗೆ ಒಂದು ಕ್ಲಿಯರ್ ಆದ ಗೋಲಿರ್ಬೇಕು, ಒಂದು ಗುರಿ. ಯಾಕಂದ್ರೆ ಇದೇ ನಮ್ಮ ಮುಂದಿನ ಪ್ರತಿಯೊಂದು ಡಿಸಿಷನ್ಗೂ ದಾರಿ ತೋರಿಸೋ ಲೈಟ್ ಹೌಸ್ ಇದ್ದ ಹಾಗೆ. ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಕೆಲವು ಬೇಸಿಕ್ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೋಬೇಕು. ಮೊದಲನೇದಾಗಿ, ನಾವು ಇದನ್ನ ಯಾಕ್ ಮಾಡ್ತಿದೀವಿ? ನಮ್ಮ ಉದ್ದೇಶ ಏನು? ಎರಡನೇದು, ನಾವು ಮಾಡ್ತಿರೋದು ಎಕ್ಸಾಕ್ಟ್ ಆಗಿ ಏನು? ಮತ್ತು ಮೂರನೇದು, ಇದು ಯಾರಿಗೆ? ಈ ಮೂರು ಪ್ರಶ್ನೆಗಳಿಗೆ ಕ್ಲಿಯರ್ ಉತ್ತರ ಸಿಕ್ಬಿಟ್ರೆ ಮುಂದಿನ ದಾರಿ ತುಂಬಾನೇ ಈಸಿಯಾಗುತ್ತೆ. ಈಗ ನಾವು ಎರಡನೇ ಸ್ಟೆಪ್ಗೆ ಬರ್ತಾ ಇದ್ದೀವಿ. ಇದು ತುಂಬಾನೇ ತುಂಬಾನೇ ಕ್ರಿಟಿಕಲ್. ನಮ್ಮ ಐಡಿಯಾ ನಿಜವಾಗ್ಲೂ ಯಾರ್ದೋ ಒಂದು ರಿಯಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇದೆಯಾ? ಈ ಪ್ರಶ್ನೆಗೆ ಹೌದು ಅನ್ನೋ ಉತ್ತರ ಇದ್ರೆ ಮಾತ್ರ ಮುಂದೆ ಹೋಗ್ಬೇಕು. ಯಾಕಂದ್ರೆ ಯಾವುದೇ ಸಕ್ಸಸ್ಫುಲ್ ಪ್ರಾಡಕ್ಟ್ನ ಆತ್ಮ ಇರೋದೇ ಇಲ್ಲಿ. ಇದನ್ನ ಬಿಸ್ನೆಸ್ ಭಾಷೆಯಲ್ಲಿ ಪ್ರಾಬ್ಲಮ್ ಸೊಲ್ಯೂಷನ್ ಫಿಟ್ ಅಂತ ಕರೀತಾರೆ. ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಸೊಲ್ಯೂಷನ್ ಅನ್ನೋ ಬೀಗ ಕಸ್ಟಮರ್ನ ಪ್ರಾಬ್ಲಮ್ ಅನ್ನೋ ಕೀಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಈ ಫಿಟ್ ಇಲ್ಲ ಅಂದ್ರೆ ನಮ್ಮ ಐಡಿಯಾ ಎಷ್ಟೇ ಬ್ರಿಲಿಯಂಟ್ ಆಗಿದ್ರೂ ಅದು ವರ್ಕ್ ಆಗೋ ಚಾನ್ಸ್ ತುಂಬಾನೇ ಕಮ್ಮಿ. ಇಲ್ಲಿ ನಮ್ಮ ಯೋಚನೆ ಮಾಡುವ ರೀತಿಯಲ್ಲೇ ಒಂದು ದೊಡ್ಡ ಶಿಫ್ಟ್ ಆಗಬೇಕು. ನಮ್ಮ ಪ್ರಾಡಕ್ಟ್ನ ಫೀಚರ್ಸ್ ಏನು ಅಂತ ಯೋಚಿಸೋದನ್ನ ಬಿಟ್ಟು, ಈ ಫೀಚರ್ಸ್ನಿಂದ ಕಸ್ಟಮರ್ಗೆ ಏನು ಬೆನಿಫಿಟ್ ಅಂತ ಯೋಚಿಸೋಕೆ ಶುರು ಮಾಡಬೇಕು. ನೆನಪಿಡಿ, ಫೀಚರ್ಸ್ಗಿಂತ ಬೆನಿಫಿಟ್ಸ್ಗೆ ಯಾವಾಗ್ಲೂ ಹೆಚ್ಚು ಪವರ್. ಹಾಗಾದ್ರೆ ನಮ್ಮ ವ್ಯಾಲ್ಯೂ ಪ್ರಪೊಸಿಷನ್ ಏನು? ಸಿಂಪಲ್. ನಮ್ಮ ಪ್ರಾಡಕ್ಟ್ನಿಂದ ಸಿಗೋ ಮೇನ್ ಬೆನಿಫಿಟ್ ಯಾವುದು? ಮಾರ್ಕೆಟ್ನಲ್ಲಿರೋ ಬೇರೆ ಪ್ರಾಡಕ್ಟ್ಸ್ಗಿಂತ ನಾವು ಹೇಗೆ ಡಿಫ್ರೆಂಟ್? ಮತ್ತು ಇದು ಜನರಿಗೆ ಹೇಗೆ, ಅಂದ್ರೆ ಎಮೋಷನಲ್ ಆಗಿ ಅಥವಾ ಫಂಕ್ಷನಲ್ ಆಗಿ ವ್ಯಾಲ್ಯೂ ಕೊಡುತ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ರೆ ನಾವು ಅರ್ಧ ಯುದ್ಧ ಗೆದ್ದ ಹಾಗೆ. ಓಕೆ, ನಮ್ಮ ಐಡಿಯಾ ಸೂಪರ್, ಅದರ ವ್ಯಾಲ್ಯೂ ಕೂಡ ಕ್ಲಿಯರ್ ಆಗಿದೆ. ಆದ್ರೆ ಈಗ ರಿಯಾಲಿಟಿ ಚೆಕ್ ಮಾಡೋ ಟೈಮ್. ಹೊರಗಿನ ಪ್ರಪಂಚದಲ್ಲಿ, ಅಂದ್ರೆ ಮಾರ್ಕೆಟ್ನಲ್ಲಿ ನಮ್ಮ ಐಡಿಯಾಗೆ ನಿಜವಾಗ್ಲೂ ಜಾಗ ಇದೆಯಾ? ಇದಕ್ಕೆ ಅವಕಾಶ ಸಿಗುತ್ತಾ? ನೋಡೋಣ ಬನ್ನಿ.
ಮಾರ್ಕೆಟ್ ಸೈಜ್ ಅರ್ಥ ಮಾಡ್ಕೊಳ್ಳೋಕೆ ಈ ಟ್ಯಾಮ್, ಸ್ಯಾಮ್, ಸಾಮ್ ಅನ್ನೋ ಮಾಡೆಲ್ ತುಂಬಾ ಹೆಲ್ಪ್ ಮಾಡುತ್ತೆ. ಟ್ಯಾಮ್ ಅಂದ್ರೆ ಇಡೀ ಪೈ ಇದ್ದಾಗೆ, ಅಂದ್ರೆ ಟೋಟಲ್ ಮಾರ್ಕೆಟ್. ಸ್ಯಾಮ್ ಅಂದ್ರೆ ಆ ಪೈನಲ್ಲಿ ನಾವು ತಲುಪಬಹುದಾದ ಒಂದು ಸ್ಲೈಸ್ ಮತ್ತು ಎಸ್ಒಎಂ ಅಂದ್ರೆ ಆ ಸ್ಲೈಸ್ನಲ್ಲೂ ನಾವು ನಿಜವಾಗ್ಲೂ ಗಳಿಸಬಹುದಾದ ಸಣ್ಣ ತುಂಡು. ಇದರಿಂದ ನಮ್ಮ ಟಾರ್ಗೆಟ್ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ಮಾರ್ಕೆಟ್ ಗ್ರೋತ್ ಪೊಟೆನ್ಷಿಯಲ್ ಎಷ್ಟಿದೆ ಮತ್ತು ಕಾಂಪಿಟಿಷನ್ ಹೇಗಿದೆ ಅನ್ನೋದನ್ನು ಕೂಡ ನೋಡ್ಬೇಕು. ನೆನ್ಪಿರ್ಲಿ, ನಮ್ಮ ಕಸ್ಟಮರ್ಸ್ ಯಾರು ಅಂತ ಗೊತ್ತಿರೋದು ಎಷ್ಟು ಮುಖ್ಯವೋ, ನಮ್ಮ ಕಾಂಪಿಟೀಟರ್ಸ್ ಯಾರು ಅಂತ ಗೊತ್ತಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಸರಿ, ಇಲ್ಲಿವರೆಗೆ ಪ್ಲಾನಿಂಗ್ ಆಯ್ತು. ಈಗ ಮುಂದಿನ ಹಂತ ಪಕ್ಕಾ ಆಕ್ಷನ್. ಅಂದ್ರೆ ಐಡಿಯಾವನ್ನು ಪೇಪರ್ ಮೇಲಿಂದ ತೆಗೆದು ರಿಯಲ್ ಆಗಿ ಬಿಲ್ಡ್ ಮಾಡಿ ಜನರಿಗೆ ತಲುಪಿಸೋದು ಹೇಗೆ, ಅದರ ಕಂಪ್ಲೀಟ್ ರೋಡ್ ಮ್ಯಾಪ್ ಇದು. ಈ ಜರ್ನಿಯಲ್ಲಿ ಮೂರು ಮುಖ್ಯ ಸ್ಟೆಪ್ಸ್ ಇವೆ. ಒಂದು, ಪ್ರಾಡಕ್ಟ್ ಅನ್ನು ಡೆವಲಪ್ ಮಾಡೋದು. ಎರಡು, ಅದಕ್ಕೆ ಸರಿಯಾದ ಬೆಲೆ ಫಿಕ್ಸ್ ಮಾಡೋದು. ಮೂರು, ಅದನ್ನ ಮಾರ್ಕೆಟ್ಗೆ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋ ಸ್ಟ್ರಾಟಜಿ ರೆಡಿ ಮಾಡೋದು. ಡೆವಲಪ್ಮೆಂಟ್ ಪ್ಲಾನ್ ಮಾಡೋವಾಗ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಮೊದಲನೆಯದು ರಿಸೋರ್ಸಸ್, ಅಂದ್ರೆ ಎಷ್ಟು ಜನ ಬೇಕು, ಯಾವ ಟೂಲ್ಸ್ ಬೇಕು, ಟೆಕ್ನಾಲಜಿ ಯಾವುದು. ಎರಡನೆಯದು ಟೈಮ್, ಇದನ್ನ ಮಾಡಿ ಮುಗ್ಸೋಕೆ ಎಷ್ಟು ಸಮಯ ಬೇಕಾಗಬಹುದು. ಮತ್ತು ಮೂರನೆಯದು ಕಾಸ್ಟ್, ಇದಕ್ಕೆಲ್ಲ ಅಂದಾಜು ಬಜೆಟ್ ಎಷ್ಟು. ಈ ಮೂರು ವಿಷಯಗಳಲ್ಲಿ ಕ್ಲಾರಿಟಿ ಇರಲೇಬೇಕು. ಹಾಗೇನೇ ಪ್ರೈಸಿಂಗ್ ಮತ್ತು ಲಾಂಚ್ ಸ್ಟ್ರಾಟಜಿ ಕೂಡ ರೆಡಿ ಇರಬೇಕು. ಪ್ರೈಸಿಂಗ್ ಸ್ಟ್ರಾಟಜಿ ಏನು? ಮುಂದಿನ ಒಂದು ವರ್ಷದಲ್ಲಿ ಎಷ್ಟು ರೆವೆನ್ಯೂ ಎಕ್ಸ್ಪೆಕ್ಟ್ ಮಾಡ್ಬೋದು? ಕಸ್ಟಮರ್ಸ್ನ ಹೇಗೆ ರೀಚ್ ಆಗ್ತೀವಿ, ಆನ್ಲೈನ್, ಆಫ್ಲೈನ್, ಮತ್ತು ಸೇಲ್ಸ್ ಮಾಡೋ ರೀತಿ ಯಾವುದು? ಈ ಪಾಯಿಂಟ್ಸ್ ಎಲ್ಲವನ್ನು ಮೊದಲೇ ಡಿಸೈಡ್ ಮಾಡ್ಕೋಬೇಕು. ಸರಿ, ನಾವು ಈಗ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಎರಡು ಬಹಳ ಮುಖ್ಯವಾದ ವಿಷಯಗಳ ಬಗ್ಗೆ ಮಾತಾಡೋಣ. ಒಂದು, ನಮ್ಮ ಸಕ್ಸೆಸ್ನ ಅಳ್ಯೋದು ಹೇಗೆ, ಮತ್ತು ಇನ್ನೊಂದು ಅಷ್ಟೇ ಇಂಪಾರ್ಟೆಂಟ್, ದಾರಿಯಲ್ಲಿ ಬರೋ ರಿಸ್ಕ್ಗಳನ್ನ ನಿಭಾಯಿಸಕ್ಕೆ ಹೇಗೆ ರೆಡಿ ಆಗೋದು ಅಂತ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸಕ್ಸಸ್ ಅಂದ್ರೆ ಏನು ಅನ್ನೋದನ್ನ ನಾವು ಮೊದಲೇ ಡಿಫೈನ್ ಮಾಡಬೇಕು. ಸುಮ್ನೆ ಸಕ್ಸಸ್ ಆಗ್ಬೇಕು ಅನ್ನೋದಲ್ಲ. ಉದಾಹರಣೆಗೆ, minimum fifteen percent target audience ನಮ್ಮ ಪ್ರಾಡಕ್ಟ್ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಕ್ಲಿಯರ್ ಗೋಲ್. ಈ ಥರ ಒಂದು ಮೆಟ್ರಿಕ್ ಇಟ್ಕೊಂಡ್ರೆ ನಾವು ಸರಿಯಾದ ಟ್ರ್ಯಾಕ್ನಲ್ಲಿ ಇದ್ದೀವಾ ಇಲ್ವಾ ಅಂತ ಗೊತ್ತಾಗುತ್ತೆ. ಹಾಗೇನೇ ಮುಂದೆ ಬರಬಹುದಾದ ರಿಸ್ಕ್ಗಳ ಬಗ್ಗೆನೂ ಯೋಚಿಸಬೇಕು. ಪ್ರಾಡಕ್ಟ್ ಲೆವೆಲ್ನಲ್ಲಿ, ಮಾರ್ಕೆಟ್ ಲೆವೆಲ್ನಲ್ಲಿ ಅಥವಾ ಫಿನಾನ್ಷಿಯಲ್ ಆಗಿ ಏನೇನ್ ಪ್ರಾಬ್ಲಮ್ಸ್ ಬರಬಹುದು ಮತ್ತು ಅದನ್ನ ಫೇಸ್ ಮಾಡಕ್ಕೆ ನಮ್ಮ ಬ್ಯಾಕಪ್ ಪ್ಲಾನ್ ಏನು? ನೆನ್ಪಿಡಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದ್ರೆ ಪ್ರಾಬ್ಲಮ್ ಬಂದ ಮೇಲೆ ಯೋಚಿಸೋದಲ್ಲ, ಬರೋಕ್ಕೂ ಮುಂಚೆನೇ ರೆಡಿ ಇರೋದು. ಕೊನೆಯದಾಗಿ ಈ ಇಡೀ ಪ್ಲಾನ್ನ ಒಂದು ಅಲ್ಟಿಮೇಟ್ ಟೆಸ್ಟ್, ಒಂದು ಕೊನೆಯ ಆದ್ರೆ ಅಷ್ಟೇ ಪವರ್ಫುಲ್ ಆದ ಪ್ರಶ್ನೆ. ಅದೇನೆಂದ್ರೆ, ನಾವು ಮಾಡ್ತಿರೋ ಈ ಹೊಸ ಪ್ರಾಡಕ್ಟ್ ನಮ್ಮ ಕಂಪನಿಯ ಲಾಂಗ್ ಟರ್ಮ್ ವಿಷನ್ಗೆ ಮ್ಯಾಚ್ ಆಗ್ತಾ ಇದೆಯಾ, ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಜನರಿಗೆ ನಿಜವಾದ ವ್ಯಾಲ್ಯೂ ಕೊಡ್ತಾ ಇದೆಯಾ? ಈ ಪ್ರಶ್ನೆಗೆ ಹೌದು ಅನ್ನೋ ಉತ್ತರ ಸಿಕ್ರೆ ಖಂಡಿತ ನಾವು ಸರಿಯಾದ ದಾರಿಯಲ್ಲಿದ್ದೀವಿ ಅಂತ ಅರ್ಥ.